ಹಾಯ್ ಹಾಯ್ ಎಲ್ಲ ನನ್ನ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಏನಪ್ಪ ಬಿಗ್ ಅಪ್ಡೇಟ್ ಅಂದರೆ, ನೀವೆಲ್ಲರೂ ಕೇಳ್ತಿದ್ರಿ ಮೇಡಮ್ ಬಿಗ್ ಬಾಸಿಗೆ ಯಾರು ಮೇಡಮ್ ಬರ್ತಾರೆ, ನಿಜವಾಗ್ಲೂ ಬಿಗ್ ಬಾಸಿಗೆ ಕನ್ಫರ್ಮ್ ಆಗಿರೋ ಕಂಟೆಸ್ಟೆಂಟ್ ಯಾರು ಮೇಡಮ್, ನಮಗೊಂದು ಸ್ವಲ್ಪ ಜನದ ಮೇಲೆ ತುಂಬಾ ಹೋಪಿದೆ ಮೇಡಮ್, ಅವ್ರು ಬರ್ತಾರಾ ಮೇಡಮ್ ಬರ್ತಾರ ಮೇಡಮ್ ಕೇಳ್ತಿದ್ದಾರೆ. ನಾನು ಈಗ ಹೇಳುವಂತಹ ಸ್ಪರ್ಧಿ ಏನಿದ್ದಾರೆ ಕನ್ಫರ್ಮ್ಡ್ ಕಂಟೆಸ್ಟೆಂಟು. ನಿಮಗೆ ಕನ್ಫರ್ಮ್ ಕಂಟೆಸ್ಟೆಂಟು ಅಂತ ಹೇಳೋದಕ್ಕಿಂತನೂ ಇವರು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕಂಟೆಸ್ಟೆಂಟು ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಇವರು ಆಲ್ರೆಡಿ ಕನ್ಫರ್ಮ್ ಆಗಿದ್ದಾರೆ ಕನ್ಫರ್ಮ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಟ್ರೋಫಿ ಎತ್ತಿದಂತಹ ನಮ್ಮ ಹನುಮಂತು. ಹನುಮಂತ ಯಾರಿಗೂ ಗೊತ್ತಿಲ್ಲ ಹೇಳಿ? ಹನುಮಂತು ಒಬ್ಬ ಉತ್ತರ ಕರ್ನಾ ಉತ್ತರ ಕರ್ನಾಟಕದ ಹುಡುಗ, ಆಯಿತಾ? ಉತ್ತರ ಕರ್ನಾಟಕದ ಹುಡುಗ, ಒಳ್ಳೆ ಹಾಡುಗಾರ, ತುಂಬ ಚೆನ್ನಾಗಿ ಹಾಡು ಹೇಳ್ತಾನೆ, ತುಂಬ ಸೌಮ್ಯ ಸ್ವಭಾವದ ಹುಡುಗ. ಅದಲ್ಲದಕ್ಕಿಂತ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟು ಎತ್ತರಕ್ಕೆ ಬೆಳೆದ್ರೂ ಕೂಡ ಆ ಸಾಮಾನ್ಯ ಬದುಕನ್ನು ಬದುಕ್ತಾ ಇರುವಂತಹ ಹನುಮಂತನ ರೀತಿಯೇ ಅದೇ ಉತ್ತರ ಕರ್ನಾಟಕದ ಹುಡುಗ, ಅದೇ ಉತ್ತರ ಕರ್ನಾಟಕದ ಭಾಷೆಯನ್ನು ಸೊಗಸಾಗಿ ಮಾತನಾಡುವಂತಹ ಹುಡುಗ, ಉತ್ತರ ಕರ್ನಾಟಕದ ಜನತೆಯ ಪ್ರೀತಿಯನ್ನು ಗೆದ್ದಂತಹ ಹುಡುಗ, ಅದೇ ಸೌಮ್ಯ ಸ್ವಭಾವದ ಹುಡುಗ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ. ಯಾರಪ್ಪ ಅವರು ಅಂದರೆ ನಮ್ಮ ಉತ್ತರ ಕರ್ನಾಟಕದ ಹುಲಿ ಅಂತಲೇ ಫೇಮಸ್ ಆದಂತಹ, ಇತ್ತೀಚೆಗೆ ಬಂದಂತಹ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದಂತಹ ಸರಿಗಮಪದಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತಹ ಹುಡುಗ ಇವತ್ತು ಆಯಿತಾ ಈ ಒಂದು ಎಂತ ಹೇಳ್ತಾರಲ್ಲ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಆ ಹುಡುಗನ ಕರೆ ತರ್ತಾ ಇರೋದು ನಿಜವಾಗ್ಲೂ ಕೂಡ ನನಗೆ ತುಂಬ ಹೆಮ್ಮೆ ಇದೆ. ಯಾಕೆ ಅಂತಂದರೆ ಅವರ ಹಾಡುಗಳು ಅಂತಂದರೆ ನನಗೆ ತುಂಬಾ ಖುಷಿ ಇದೆ. ಯಾಕೆ ಅಂತಂದರೆ ತುಂಬ ಸೌಮ್ಯ ಸ್ವಭಾವದ ಹುಡುಗ, ಎಲ್ಲೂ ಕೂಡ ಆಯಿತಾ ಗತ್ತು ಗಾ ತೋರಿಸಿರೋ ಅಂತಲೇ ಹುಡುಗ, ತುಂಬಾ ಆಯಿತಾ ರೆಸ್ಪೆಕ್ಟ್ಫುಲ್ಲಾಗಿ ಮಾತನಾಡುವಂತಹ ಹುಡುಗ, ಎಲ್ಲ ಜಡ್ಜಸ್ಸುಗಳ ಮನಸ್ಸನ್ನು ಗೆದ್ದಂತಹ ಹುಡುಗ. ಆ್ಯಂಕರ್ ಅನುಶ್ರೀ ಅವರೇ ಕೂಡ ಹೇಳಿದ್ದಾರೆ ಆಯಿತಾ, ಈ ಈ ಈ ಪ್ರತಿಭೆ ಇದೆಯಲ್ಲ ನಮ್ಮ ಇಡೀ ಕರ್ನಾಟಕ ಜನತೆಗೆ ಗೊತ್ತು ಮಾಡಿದೆ ಸರಿಗಮಪ ಅನ್ನೋದನ್ನು ಹೇಳಿದ್ದಾರೆ. ಓಕೆ, ಅವ್ರು ಯಾರಪ್ಪ ಅಂತಂದರೆ ನಮ್ಮ ಉತ್ತರ ಕರ್ನಾಟಕದ ಹುಲಿ ಬಾಳು ಬೆಳಗುಂದಿ, ಆಯಿತಾ? ಬಾಳು ಬೆಳಗುಂದಿ ಅಂದ ತಕ್ಷಣನೇ ನಾನು ಸ್ವಲ್ಪ ರಿಸರ್ಚ್ ಮಾಡಿದೆ ಸ್ನೇಹಿತರೆ. ಬಾಳು ಬೆಳಗುಂದಿ ಬಂದ್ಬಿಟ್ಟು ಒಬ್ಬ ರೈತಾಪಿ ಕುಟುಂಬದ ಹುಡುಗ, ಒಂದು ರೈತರ ಮನೇಲಿ ಹುಟ್ಟಿದಂಥ ಹುಡುಗ, ತುಂಬಾ ಸೌಮ್ಯ ಸ್ವಭಾವದ ಹುಡುಗ. ಹಾಡುಗಾರರ ಅಲ್ಲದೆ ಅಂದರೆ ಹಾಡು ಹೇಳೋದಲ್ದೇನೆ ಆ ಒಂದು ಲಿರಿಕ್ಸನ್ನು ಅಂದರೆ ಆ ಸಾಹಿತ್ಯವನ್ನು ತಾನೇ ಬರೆದು ಆಯಿತಾ, ಆ ಸಾಹಿತ್ಯವನ್ನು ತಾನೇ ಬರೆದು ಹಾಡನ್ನು ಹಾಡಿ ಅವನೇ ಅಂದರೆ ನೋಡಿ, ಬಾಳು ಬೆಳಗುಂದಿ ಅವರು ಒಂದು ಚಿಕ್ಕ ಸ್ಟುಡಿಯೋ ಮಾಡಿಕೊಂಡು ಸಾಹಿತ್ಯವನ್ನು ಬರೆದು ಅವರೇ ಅದಕ್ಕೆ ಮ್ಯೂಸಿಕ್ ಕೂಡ ಕಂಪೋಸ್ ಮಾಡಿ ಅವರೇ ಹಾಡುವಂತಹ ಒಂದು ಟ್ಯಾಲೆಂಟ್ ಇದೆ ನಮ್ಮ ಬಾಳು ಬೆಳಗುಂದಿಗೆ. ಯಾಕೆಂದರೆ ಬಾಳು ಬೆಳಗುಂದಿಗೆ ಐದು ನಿಮಿಷದಲ್ಲಿ ಇಂಥವ್ರ ಬಗ್ಗೆ ಒಂದು ಹಾಡು ಹೇಳಪ್ಪ ಅಂತಂದರೆ ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಬಾಳು ಬೆಳಗುಂದಿ ಹಾಡು ಹೇಳ್ತಾರೆ. ಯಾಕೆಂದರೆ ನಾನು ಸರಿಗಮಪದಲ್ಲಿ ನೋಡಿದ್ದೀನಿ, ಅದು ಅನುಶ್ರೀ ಬಗ್ಗೆ ಆಗಿರ್ಬೋದು, ನಮ್ಮ ಯಾರಪ್ಪ ಅರ್ಜುನ್ ಜನ್ಯ ಬಗ್ಗೆ ಆಗಿರ್ಬೋದು, ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಆಗಿರ್ಬೋದು, ತುಂಬ ಆಯ್ತಾ ಜಡ್ಜಸ್ಗಳ ಬಗ್ಗೆ ಐದು ನಿಮಿಷದಲ್ಲಿ ಹಾಡನ್ನು ಬರೀತಾರೆ ನಮ್ಮ ಬಾಳು ಬೆಳಗುಂದಿ. ಯಾಕೆಂದರೆ ಬಾಳು ಬೆಳಗುಂದಿಗೆ ನೀನು ಯಾರ ಬಗ್ಗೆ ಹೇಳಿದ, ಇದು ನಮ್ಮ ಡಿ ಬಾಸು ಡಿ ಬಾಸ್ ಬಗ್ಗೆನೂ ಅಷ್ಟೇ ಐದು ನಿಮಿಷದಲ್ಲಿ ಐದು ನಿಮಿಷ ಸಮಯ ಕೊಟ್ಟರೆ ಸಾಕು, ಎಷ್ಟು ಚೆನ್ನಾಗಿ ಅವರೇ ಒಂದು ಸಾಹಿತ್ಯನ ಕಲ್ಪಿಸಿ ಹಾಡು ಹೇಳ್ತಾರೆ ಗೊತ್ತಾ ಬಾಳು ಬೆಳಗುಂದಿ. ನನಗಂತೂ ನಿಜವಾಗ್ಲೂ Balu Belagundi Bigg Boss Kannada season ಟ್ವೆಲ್ಗೆ ಬರ್ತಿರೋದು ಇನ್ನೊಂದು ಉತ್ತರ ಕರ್ನಾಟಕದ ಹುಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಗರ್ಜಿಸೋಕ್ಕೆ ರೆಡಿಯಾಗಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಹನುಮಂತು ಹೇಗೋ ಅದೇ ರೀತಿ ಬಾಳು ಬೆಳಗುಂದಿ. ಏಕೆಂದರೆ ಬಾಳು ಬೆಳಗುಂದಿ ಕೂಡ ಉತ್ತರ ಕರ್ನಾಟಕದ ಒಬ್ಬ ಆಯ್ತಾ ಹಾಡುಗಾರ, ಅದೇ ರೀತಿ ಹನುಮಂತು ಕೂಡ. Hanumanthu Bigg Boss season eleven ಕಪ್ಪನ್ನ ಗೆದ್ದಂತಹ ಹುಡುಗ. ಇಬ್ರು ಕೂಡ ಕ್ಲೋಸ್, ಅಂದ್ರೆ ಬಾಳು ಬೆಳಗುಂದಿ ಮತ್ತು ಹನುಮಂತು ಇಬ್ರು ಕೂಡ ಆಡುಗಾರರಾಗಿಂದ ಇಬ್ರು ಕೂಡ ಕ್ಲೋಸು. ಏಕೆಂದ್ರೆ ಸರಿಗಮಪದಿಂದನೇ ಇವರು ಪಾಪ್ಯುಲರ್ ಆಗಿದ್ದು, ನಮ್ಮ ಹನುಮಂತ ಆಗಲಿ ಬಾಳು ಬೆಳಗುಂದಿ ಆಗಲಿ. ಹಾಗಾಗಿ ಬಾಳು ಬೆಳಗುಂದಿ ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿರೋದು ನನಗಂತೂ ತುಂಬಾ ಖುಷಿ ಇದೆ. ಯಾಕೆಂದ್ರೆ Balu Belagundi Bigg Boss Kannada season twelve ಅಲ್ಲಿ ಇದ್ರೆ ಅಲ್ಲಿರುವಂತಹ ಹದಿನೇಳು ಕಂಟೆಸ್ಟೆಂಟ್ಗಳ ಬಗ್ಗೆ ಪ್ರತಿದಿನ ಒಂದೊಂದು ಸಾಹಿತ್ಯ ಬರೆದು ಹಾಡು ಹೇಳ್ತಾ ಇರ್ತಾರೆ. ಅದನ್ನು ಕೇಳಕ್ ನಾನಂತೂ ಖುಷಿಯಾಗಿದೆ. ಅಂದ್ರೆ ಪ್ರತಿದಿನ ಅಲ್ಲಿ ಬರುವಂತಹ ಹದಿನೇಳು ಕಂಟೆಸ್ಟೆಂಟ್ಗಳ ಬಗ್ಗೆ ಪ್ರತಿದಿನ ಒಂದೊಂದು ಸಾಹಿತ್ಯ ಬರೆದು ಹಾಡು ಹೇಳ್ತಾರೆ ನಮ್ಮ ಬಾಳು ಬೆಳಗುಂದಿ. ನೋಡುವಂತಹ ಪ್ರೇಕ್ಷಕರಿಗೆ ನಿಜವಾಗ್ಲೂ ಕೂಡ ಪ್ರತಿದಿನ ನಾವು ಬಾಳು ಬೆಳಗುಂದಿಯವರಿಂದ ಒಂದೊಂದು ಹಾಡುಗಳನ್ನ ಕೇಳ್ಬೋದು. ಆಮೇಲೆ ತುಂಬ ಮೌನವಾಗಿರುವಂತಹ ಮನುಷ್ಯ, ತುಂಬ ಡಿಗ್ನಿಫೈ ಆಗಿ ಇರುವಂತಹ ಮನುಷ್ಯ ನಮ್ಮ ಬಾಳು ಬೆಳಗುಂದಿ. ಎಲ್ಲಿ ಏನು ಮಾತನಾಡಬೇಕು, ಎಷ್ಟು ಮಾತನಾಡಬೇಕು ಅಷ್ಟೇ ಮಾತನಾಡ್ತಾರೆ. ಇತ್ತೀಚೆಗೆ ಅವರಿಗೆ ಮಗು ಕೂಡ ಆಗಿದೆ ನಮ್ಮ ಬಾಳು ಬೆಳಗುಂದಿ ಅವರಿಗೆ. ನಾನೇನು ಹೇಳ್ತೀನಿ, ಈ ಎರಡು ಸಾವಿರದ ಇಪ್ಪತ್ತೈದು ನಿಜವಾಗ್ಲೂ ಕೂಡ ಬಾಳು ಬೆಳಗುಂದಿ ಅವರಿಗೆ ನಿಜವಾಗ್ಲೂ ಒಂದು ಗ್ರೇಟ್ ಸಕ್ಸಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರ ಪರ್ಸ್ನಲ್ ಲೈಫಲ್ಲಾಗಿರ್ಬೋದು, ಅದೇ ರೀತಿ ಅವರ ಕೆರಿಯರ್ ಆಗಿರ್ಬೋದು, ಬಾಳು ಬೆಳಗುಂದಿ ಯಾರು ಅಂತ ಗೊತ್ತು ಮಾಡಿದಂತಹ ನಮ್ಮ ಸರಿಗಮ ಕೂಡ ಸರಿಗಮಪಕ್ಕೂ ಕೂಡ ನಾವು thanks ಹೇಳ್ಬೇಕು. ಯಾಕೆಂದರೆ ಸಿನಿಮಾ ಹಾಡುಗಳನ್ನು ಅವ್ರದ್ದೇ ಅವ್ರದ್ದೇ ಆದ ಶೈಲಿಯಲ್ಲಿ ಬಾಳು ಬೆಳಗುಂದಿಯವರು ಸಾಹಿತ್ಯವನ್ನು ಬರೆದು ಸಾಹಿತ್ಯವನ್ನು ಬರೆದು ನಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಕೇಳೋಕ್ಕೆ ಮಾತ್ರ ತುಂಬಾ ಇಂಪಾಗಿರುತ್ತೆ. ನಮ್ಮ ಹಳ್ಳಿ ಸೊಗಡು ಅದ್ರಲ್ಲಿ ತುಂಬಿರುತ್ತೆ. ಅಂದರೆ ನಮ್ಮ ಹಳ್ಳಿ ಸೊಗಡು ಮತ್ತು ಜಾನಪದ ಸೊಗಡು ತುಂಬಿರುತ್ತೆ. ಕೇಳಕ್ಕೆ ಮಾತ್ರ ತುಂಬಾ ಇಂಪಾಗಿರುತ್ತೆ. ಒಟ್ಟಾರೆಯಾಗಿ ಇಂಥ ಟ್ಯಾಲೆಂಟ್ ಇರುವಂತಹ ಬಾಳು ಬೆಳಗುಂದಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿರೋದು ನನಗಂತೂ ಖುಷಿ ಇದೆ. ಉತ್ತರ ಕರ್ನಾಟಕದ ಹುಲಿ ಮತ್ತೆ ಗರ್ಜಿಸಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಾ ಇದೆ. ಅದು ಯಾರಪ್ಪ ಅಂದರೆ ನಮ್ಮ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಆಯ್ತಾ ಬಂದರೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕಕ್ಕೆ ಇನ್ನೊಂದು ಟ್ರೋಫಿ ಕೂಡ ಹೋಗುವ ಸಾಧ್ಯತೆ ಇದೆ ಅಂತ. ನೋಡೋಣ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ನಮ್ಮ ಬಾಳು ಬೆಳಗುಂದಿ ಯಾವ ರೀತಿ ಮೋಡಿ ಮಾಡ್ತಾರೆ, ನಮ್ಮೆಲ್ಲರನ್ನು ಹೇಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ.
ಇನ್ನೇನು ಆಯ್ತಾ, ಸ್ವಲ್ಪ ದಿನಗಳಲ್ಲಿ Bigg Boss Kannada season twelve ಆಯ್ತಾ ಲಾಂಚ್ ಆಗ್ತಾ ಇದೆ. ಸ್ಪರ್ಧಿಗಳು ಕೂಡ ಲೈನ್ ಅಪ್ ಆಗಿದ್ದಾರೆ. ವೆರಿ ಸೂನು ಒಬ್ಬೊಂದು ಒಂದೊಂದು ಒಂದೊಂದು ಸ್ಪರ್ಧಿಗಳ ಬಗ್ಗೆ ನಿಮ್ಮ ಮುಂದೆ ತರ್ತೀನಿ. ಯಾವ ಸ್ಪರ್ಧಿಗಳು ನಿಮಗೆ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ, ಯಾರು ಬರಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ Bigg Boss Kannada season twelve ಈಗಾಗಲೇ ಆಯ್ತಾ ಒಂದು ಪ್ರೇಕ್ಷಕರ ಮನಸ್ಸಲ್ಲಿ ಸ್ವಲ್ಪ ಹೈಪನ್ನ ಆಯ್ತಾ ಕ್ರಿಯೇಟ್ ಮಾಡಿದೆ. ಎಲ್ಲರೂ ಕೂಡ ಕೇಳ್ತಾ ಇರೋದು ಒಂದೇ ಮಾತು, ಮೇಡಮ್ ಯಾರು ಬರ್ತಾರೆ ಮೇಡಮ್, ಯಾ ಇವ್ರು ಬರ್ತಾರ, ಇವ್ರು ಬರ್ತಾರ, ಇವ್ರು ಬರ್ತಾರೆ. ನಾವು ಸುಮ್ಮನೆ ಹೇಳ್ಬಿಡ್ಬೋದು ಇವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ, ಆಮೇಲೆ ಹಾಕೊಂಡು ಗುಮ್ತಿರೋ ನನಗೆ ಬೇಡ ಅದು. ಓಕೆ, ಯಾರು ನಿಜವಾಗ್ಲೂ ಕನ್ಫರ್ಮ್ ಆಗಿದ್ದಾರೆ, ನಿಜವಾಗ್ಲೂ ಅವ್ರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಿದ್ದಾರೆ ಅಂಥವ್ರ ಹೆಸರನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಬಾಳು ಬೆಳಗುಂದಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ contestant hundred percent Balu Belagundi Bigg Boss Kannada season ಟ್ವೆಲ್ಗೆ ಬರ್ತಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.